Hello busy people, welcome back to my channel. ಈಗಾಗಲೇ ನಿಮಗೆ ಗೊತ್ತಾಗಿರುತ್ತೆ, ಇದು ಆಯುಧ ಪೂಜೆ ವಿಜಯದಶಮಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಸೊ ನಾವ್ ಹೇಗೆ ಹಬ್ಬನೆಲ್ಲ ಆಚರಿಸಿದ್ವಿ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ನಮ್ಮ ಮಗು ಇವತ್ತೇನ್ ಮಾಡ್ತು?
ಸ್ಪೆಷಲ್ ಗಾಡಿ ಪೂಜೆ.
ಸ್ಪೆಷಲ್ ಗಾಡಿ ಪೂಜೆ ಮಾಡಿದ್ದೇನೆ, ಅದನ್ನು ಸಹ ತೋರಿಸ್ತೀನಿ. ಅಂಡ್ ಸಂಜೆ ನಮ್ಮ ಮಗುಗೆ ಇವತ್ತು aarti ಕಾರ್ಯಕ್ರಮ ಇದೆ, ಅದನ್ನು ಆದ್ರೆ ಕವರ್ ಮಾಡಕ್ ಟ್ರೈ ಮಾಡ್ತೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿಮ್ ಎಲ್ರಿಗೂ ನಮ್ ಕಡೆಯಿಂದ
Happy Dasara.
Happy Dasara.
Flashback.
ಕೆಲಸ ಮಾಡೋರು ತುಂಬಾ ಜನ ಆಕ್ಚುಲಿ ದಸರಾ ಹಬ್ಬ ಆದ್ಮೇಲೆ ಬೋನಸ್ ಎಲ್ಲ ಇಸ್ಕೊಂಡು ಕೆಲಸ ಚೇಂಜ್ ಮಾಡೋದಕ್ಕೆ ಟ್ರೈ ಮಾಡ್ತಿರ್ತಾರೆ. ಬಟ್ ನಮ್ಮ ಮನೇಲಿ ಕೆಲಸ ಮಾಡೋ ಆಂಟಿ ತುಂಬಾನೇ ಡಿಫ್ರೆಂಟ್. ಎಕ್ಸಾಕ್ಟ್ಲಿ ಡೇ ಬಿಫೋರ್ ಹಬ್ಬ she left the job. So ಇವತ್ತು ಬೆಳಗ್ಗೆ ಎದ್ದು ನಾನೇ ಎಲ್ಲ ಕೆಲಸ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ಕೊಂಡು ಪೂಜೆನ ಶುರು ಮಾಡಿದೆ. ಈ ವರ್ಷ ನಮ್ಮ ಮನೇಲಿ ದಸರಾ ಹಬ್ಬಕ್ಕೆ ಎರಡು ಹೊಸ ಎಕ್ವಿಪ್ಮೆಂಟ್ಸ್ ಆ್ಯಡ್ ಆಗಿದೆ. ಒಂದು ನನ್ನ ಮೈಕ್ ಮತ್ತೆ ಟ್ರೈಪಾಡ್. ನೆಕ್ಸ್ಟ್ ಇಯರ್ ಇನ್ನೊಂದೆರಡು equipments, that is dish washer and ಮನೆ ಎಲ್ಲ ಕ್ಲೀನ್ ಮಾಡುತ್ತಲ್ಲ ರೋಬೋ, ಅದು ಆ್ಯಡ್ ಆಗ್ಲಿ ಅಂತ ದೇವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಗೈಸ್.
ಪೂಜೆ ಎಲ್ಲ ತುಂಬಾನೇ ಚೆನ್ನಾಗಾಯ್ತು, ಆದ್ರೆ ತುಂಬಾನೇ ಲೇಟ್ ಸಹ ಆಯ್ತು ಎಲ್ಲದಕ್ಕೂ ಪೂಜೆ ಮಾಡೋ ಅಷ್ಟರಲ್ಲಿ. ಸೊ ಹಸ್ವಾಗ್ತಿತ್ತು ಅಂತ ಚಿತ್ರಾನ್ನ ತಿನ್ಕೊಂಡ್ವಿ. ಅದನ್ನೆಲ್ಲ ವಿಡಿಯೋ, I mean like ಅಷ್ಟೊತ್ತಿಗೆ ವಿಡಿಯೋ ತೆಗಿಯೋದ್ರ ಮೇಲೆ ಗಮನನೇ ಹೋಗ್ಬಿಟ್ಟಿತ್ತು ನನಗೆ. ಜ್ಞಾನ ಎಲ್ಲ ಹಸಿವು ಹೊಟ್ಟೆ ಅದ್ರ ಕಡೆ ಹೋಗ್ಬಿಟ್ಟಿತ್ತು. ಅದೆಲ್ಲ ಆದ್ಮೇಲೆ ನನ್ ಮಗನೂ ಹೊಟ್ಟೆ ತುಂಬಿದ್ಮೇಲೆ ಅವ್ನ್ ಗಾಡಿಗಳಿಗೆಲ್ಲ ಪೂಜೆ ಮಾಡೋದನ್ನ ಶುರು ಮಾಡ್ಕೊಂಡ. ಕಂದ, ಯಾರಾದ್ರೂ ಹಿಂಗಾಗ್ತಾರ ಕಂದ? ಕಂದ, ಯಾರ್ ನಿಂಗೆ ಹೇಳಿದ್ ಹಿಂಗ್ ಹಾಕ್ಬೇಕಂತ? ಆ ಹೆಲೋ, ಇಲ್ಲಿ ನೋಡು, ಒಂದ್ ನಿಮಿಷ ನೋಡಿಲ್ಲಿ ಕಂದ, ಒಂದ್ ನಿಮಿಷ ನೋಡ್ ಕಂದ, ನಿಂಗೆ ಯಾರು ಹೇಳಿದಂಗೆಲ್ಲ ಹಾಕ್ಬೇಕು ಅಂತ? ಲೆಫ್ಟ್ ಹ್ಯಾಂಡ್ ಅಲ್ಲೆಲ್ಲ ಹಾಕ್ತಾರ?
ನಮ್ಮಪ್ಪೆ.
ಆ ಅಪ್ಪ ಹೇಳ್ತಾ.
ಅಪ್ಪ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
So evening around four four thirty ಟೈಮಿಗೆ ನಾವು ನಮ್ಮ ಗಾಡಿಗೆ ಪೂಜೆನ ಶುರು ಮಾಡ್ಕೊಂಡ್ವಿ. ನಮ್ಮ ಕಾರ್ಗೆ, ಟೂ ವೀಲರ್ಸ್ಗೆ ಎಲ್ಲದಕ್ಕೂ ಪೂಜೆನ ಮಾಡಿದ್ವಿ. ಇದು ಸಹ ಚೆನ್ನಾಗೇ ಆಯಿತು. ಸಂಜೆ ಅರೌಂಡ್ ಸಿಕ್ಸ್ ಸಿಕ್ಸ್ ತರ್ಟಿಗೆ ಮಗುಗೆ aarati ಮಾಡ್ಬೇಕು ಅನ್ಕೊಂಡಿದ್ವಿ. ಎಲ್ಲರೂ ಸೇರಿದ್ರು, ಅವ್ರ ಅಜ್ಜಿ ತಾತಂದಿರೆಲ್ಲ. ಬಟ್ ಒಂದು ಚೂರು ಅವ್ನು ಸಪೋರ್ಟ್ ಮಾಡಲಿಲ್ಲ, ಅಳ್ತಾನೆ ಇದ್ದ. ಕೊನೆಗೆ ಟಿ ವಿ ಹಾಕಿ ಕಿಂಡರ್ ಜಾಯ್ ಕೊಟ್ಟು ಏನೇನೋ ಮಾಡಿದ್ಮೇಲೆ ಸೆಟಪ್ ಎಲ್ಲ ಚೇಂಜ್ ಮಾಡಿ ಗಾಡಿಗಳನ್ನಿಟ್ಟು ಇಷ್ಟು ಮಾತ್ರ ಕೂತ್ಕೊಂಡ, ಅದು ಹತ್ಕೊಂಡೇ ಇದ್ದ. ಸಂಭವ್ ಮುಗಿಸಿದ್ವಿ ಅಷ್ಟೇ.
ರಾಧಾ ಗೋಪಾಲ ಕೃಷ್ಣಯ್ಯ ఇదిగో మంగళాలు.
అమ్మ నువ్వు ఐదు.
ಇದಿಗೋ ಮಂಗಳಾರತಿ.
ಆ್ಯಂಡ್ ಇವತ್ತು ನಮ್ಮ ಫ್ರೆಂಡ್ ಮನೆಗೆ ಗೊಂಬೆ ಕೂರಿಸಿದ್ರು ನೋಡೋಕ್ಕೆ ಅಂತ ಹೇಳಿ ಹೋಗಿದ್ವಿ. ತುಂಬಾನೇ ಚೆನ್ನಾಗಿತ್ತು. ಅವ್ರು ತುಂಬ ಟ್ರಾವೆಲ್ ಮಾಡ್ತಿರ್ತಾರೆ. ಸೊ ಹೋಗಿದ್ ಪ್ರತಿ ಕಡೆಯಿಂದ ತೊಗೊಂಬಂದಿರೋ ಎಲ್ಲ ಕಲೆಕ್ಷನ್ಸ್ನು ಇಟ್ಟಿದ್ರು. ತುಂಬ ಕ್ಯೂಟ್ ಕ್ಯೂಟ್ ಆಗಿತ್ತು. ನನಗೆ ನನ್ನ ಮಗಂಗೆ ಇಬ್ರಿಗೂ ತುಂಬಾನೇ ಇಷ್ಟ ಆಯಿತು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. See you in next video. Bye.